ಮಾಡಿದಂಥವ್ರು ಯಾರು, ಏನು, ಎತ್ತ, ಪೊಲೀಸರು ಎಲ್ಲ ವಿವರಗಳನ್ನು ಕಲೆ ಹಾಕ್ತಾ ಇದ್ದಾರೆ. ನಾಲ್ಕು ಜನರ ವಿರುದ್ಧ ಈಗಾಗಲೇ ಎಫ್ಐಆರ್ ದಾಖಲಾಗಿದೆ. ನಾಲ್ಕು ಜನರು. ರಿಕ್ಕಿ ಕಾರು ಚಾಲಕ ಬಸವರಾಜ್ ದೂರನ್ನ ಆಧರಿಸಿ ಎಫ್ಐಆರ್ ಮಾಡಲಾಗಿದೆ. A one Rakesh Malli, A two Anuradha, A three Nitesh Shetty, A four Vaidyanathan. A one Rakesh Malli ಹಿಂದೆ ಈ ಆಸ್ತಿ ಪಾಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಥವಾ ಅವರ ನಂತರ ಯಾರು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇದೇ ರಾಕೇಶ್ ಮಲ್ಲಿಗೂ ಜೊತೆಗೆ Muthappa Rai ಕುಟುಂಬಕ್ಕೂ ಆದಂಥ ಜಗಳ ಗೊತ್ತಿರುವಂಥ ಸಂಗತಿ. ಇವನ ಪಾತ್ರ ಏನಾದರೂ ಇದೆಯಾ? A one Rakesh Malli, A two Anuradha, A three Nitesh Shetty, A four Vaidyanathan ಇವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಡ್ರೈವರ್
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗ್ಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah, be the boss.
Basavaraj ದೂರಿನ ಅನ್ವಯ ಆತನ ದೂರನ್ನ ಆಧರಿಸಿ ಎಫ್ಐಆರ್ ಮಾಡಲಾಗಿದೆ. ಪಕ್ಕಾ ಪ್ಲಾನ್ ಇದು. ಏನ್ ತಮಾಷೆ ಸಂಗತಿನ? Muthappa Rai ಮನೆ ನೋಡಬೇಕು, ಸುತ್ತಮುತ್ತಲ ಕಾಂಪೌಂಡ್ ನೋಡಬೇಕು, ಆಳೆತ್ತರದ ಕಾಂಪೌಂಡ್, ಯಾರೂ ಅಷ್ಟು ಸುಲಭವಾಗಿ ಪ್ರವೇಶ ಮಾಡೋಕ್ಕಾಗಲ್ಲ. ಆ ಕಾಂಪೌಂಡ್ ಮೇಲೆ ಈ ಈ ಹೋಲ್ ಹೋಲ್ ಬಿಟ್ಟಿದ್ದಾರೆ, ಅಲ್ಲಿಂದಲೇ ಟಾರ್ಗೆಟ್ ಮಾಡಲಾಗಿದೆ. ಒಂದು ಭದ್ರ ಕೋಟೆ ಇದು Muthappa Rai ಮನೆ. ಮನೆಯಿಂದ ಹೊರ ಬರ್ತಾ ಇದ್ದ Rikki Rai ಬರ್ತಿದ್ದಂಗೆನೆ ನೋಡಿ ಸರಿಯಾದ ಸಮಯಕ್ಕೆ ಶೂಟ್ ಮಾಡಿದ್ದಾರೆ. ಅದೃಷ್ಟ ನೆಟಗಿತ್ತು ನೋಡಿ. ಅದು ಎಷ್ಟರ ಮಟ್ಟಿಗೆ ಆ ಗುಂಡು ಕಾರನ ಕಾರಿನ ಆ ತಗಡನ್ನು ಭೇದಿಸಿ ನಂತರ ಸೀಟನ್ನು ಪ್ರವೇಶ ಮಾಡಿ ಸೀಟ್ನಿಂದ ಇವನ ಕೈ ಮತ್ತು ಮೂಗು ಅದನ್ನು ಘಾಸಿಗೊಳಿಸಿ ಅದಾದಮೇಲೆ ಇನ್ನೊಂದು ಹಿಂಬದಿಯ ಸೀಟಿನ ಗ್ಲಾಸಿನ ಕಡೆಯಿಂದ ಹೋಗಿದೆ. ಲೆಕ್ಕ ಹಾಕಿ ನೀವು ಇನ್ನು ಹೆಂಗಿರಬೇಕು, ಯಾವ ಗನ್ನನ್ನು ಬಳಸಿರ್ಬೋದು ಈ ರೀತಿ ಶೂಟ್ ಮಾಡಲಿಕ್ಕೆ. ಇದು ಸಾಮಾನ್ಯದವರು ಶೂಟ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಬಳಸಿರುವಂಥ ಗನ್ನೂ ಕೂಡ ಬಹಳ ಒಳ್ಳೆ ಗನ್ನನ್ನೇ ಬಳಸಿರ್ತಾರೆ. ಜೊತೆಗೆ ಏನು ಅಂದರೆ ಆ ಆ ಶೂಟ್ ಮಾಡಿರುವಂಥವನು ಕೂಡ ಯಾವನೋ ಶಾರ್ಪ್ ಶೂಟರೇ ಇರ್ತಾನೆ, ಈ ಈ ಈ ಈ ಕಸುಬು ಗೊತ್ತಿರುವಂಥವನೇ ಇರ್ತಾನೆ. ಈ ಟ್ವೆಲ್ವ್ ಗೇಜ್ ಶಾರ್ಟ್ ಗನ್ ತುಂಬ ಪವರ್ಫುಲ್ ಶಾರ್ಟ್ ಗನ್ಗಳು. ಒಂದಷ್ಟು ವಿವರಗಳನ್ನು ನಾನು ಕೊಡ್ತಾ ಇದ್ದೀನಿ ನಿಮಗೆ. ಇದರ ವೇಗ ಇದೆಯಲ್ಲ ಬಹಳ ಜಾಸ್ತಿ, ಫೈರಿಂಗ್ ಆದಾಗ ಆಗುವಂಥ ಹಾನಿ ಇದೆಯಲ್ಲ ಬಹಳ ದೊಡ್ಡದು. ನೀವು ಇದ್ದಕ್ಕಿದ್ದಂಗೆನೇ ಈ ಒಂದು ಆ ಬಾಡಿ ಸೀಳುವಂಥದ್ದೆಲ್ಲ, ಸೀಳಿದ ಮೇಲೂ ಕೂಡ ಅದು ತುಂಡು ತುಂಡಾಗಿ ಮಾಡಿ ಅದು ಹೊರಗಡೆ ಹೋಗ್ಬಿಡುತ್ತೆ, ಅಷ್ಟರ ಮಟ್ಟಿಗೆ ಸೀಳುಬಿಡುತ್ತೆ, ಸುತ್ತಮುತ್ತಲಿನ ಭಾಗವನ್ನೆಲ್ಲ ಸೀಳುಬಿಡುತ್ತೆ. ಸೆಮಿ ಆಟೋಮೆಟಿಕ್ ಶಾರ್ಟ್ ಗನ್ಗಳಲ್ಲಿ ಈ ಐದರಿಂದ ಏಳು ರೌಂಡ್ ಗುಂಡುಗಳಿರ್ತವೆ. ಆ ಗುಂಡುಗಳು ನೋಡಬೇಕು. ಈ ನಾವು ದೊಡ್ಡ ದೊಡ್ಡ ಬ್ಯಾಟ್ರಿಗಳಿಗೆ ಹಾಕುವಂಥ ಶೆಲ್ಗಳಿರ್ತಾವಲ್ಲ, ಅಷ್ಟು ದಪ್ಪ ಇರುತ್ತೆ.
ಸಿಬ್ಬಂದಿಗಳೇನು ಹೇಳ್ತಾರೆ, ಆಪ್ತರೇನು ಹೇಳ್ತಾರೆ, ಅದರ ಮೇಲೆ ಈಗ ತನಿಖೆ ಶುರುವಾಗಿದೆ. ರಷ್ಯಾಕ್ಕೆ ಹೋದಂಥ Rikki Rai ಯಾಕೆ ರಷ್ಯಾಕ್ಕೆ ಹೋಗಿದ್ದ? ರಿಕ್ಕಿ ರೈನ ಒಬ್ಬಳು ಹೆಂಡತಿ ರಷ್ಯಾದಲ್ಲಿದ್ದಾರೆ ಅನ್ನುವಂಥ ಮಾತಿದೆ, ಅದು ನಿಜನಾ? ಏನಾದರೂ ವ್ಯವಹಾರಗಳಿತ್ತ? ಅವರಪ್ಪನ ವ್ಯವಹಾರಗಳೇನಿತ್ತು? ಅದಾದ ನಂತರ ರಿಕ್ಕಿ ಕೇಜ್ ಯಾವ್ಯಾವ ವ್ಯವಹಾರಗಳನ್ನು, ಕ್ಷಮಿಸಿ, Rikki Rai ಯಾವ್ಯಾವ ವ್ಯವಹಾರಗಳನ್ನು ಮಾಡ್ತಾ ಇದ್ದ? ಈತನಿಗೆ ಶತ್ರುಗಳು ಯಾರ್ಯಾರಿದ್ರು? ಇತ್ತೀಚಿನ ದಿನಗಳಲ್ಲಿ ರಿಕ್ಕಿ ಜೊತೆಗೆ ಮಾತಾಡಿದಂಥವ್ರು ಯಾರು? ಇದೆಲ್ಲದರ ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಇದೇ ಆಯಾಮದ ಮೇಲೆ ಪೊಲೀಸರು ತನಿಖೆಯನ್ನು ಶುರು ಮಾಡಿದ್ದಾರೆ. ನಾವು ತೋರಿಸ್ತಾ ಇದ್ದೀವಿ ನೋಡಿ, ಆ ಬುಲೆಟ್, ಆ ಶೂಟೌಟ್ ನಡೆದಂಥ ಸ್ಥಳ ನೋಡಿ, ನಾವು ತೋರಿಸ್ತಾ ಇದ್ದೀವಿ. ಆ ಬುಲೆಟ್ ಬಿದ್ದಂಥ ಸ್ಥಳವನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಜೊತೆಗೆ ಅಲ್ಲೊಂದು ಮೊಬೈಲ್ ಕೂಡ ಇದೆ. ಈ ಮೊಬೈಲ್ನ ಬುಲೆಟನ್ನು ಪೊಲೀಸರು ವಶಪಡಿಸ್ಕೊಂಡಿದ್ದಾರೆ. ಅದರ ಗಾತ್ರ ನೋಡಿ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗಿದೆ ಅಂತ. ಇನ್ನು ಸ್ಕ್ರೀನ್ನ ಮಧ್ಯಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ, ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತಾ ಇರುವಂಥ ದೃಶ್ಯಾವಳಿಗಳು. ಇಡೀ ಸ್ಥಳವನ್ನು ಪೊಲೀಸರು ಸುತ್ತುವರೆದಿದ್ದಾರೆ. ಮೊದಲೇ ಈ Muthappa Rai's ಮನೆ ಅನ್ನೋದಿದೆಯಲ್ಲ, ಅದೊಂದು ಭದ್ರಕೋಟೆ. ಅಲ್ಲೀಗ ಪೊಲೀಸ್ ಸರ್ಪಗಾವಲು. Muthappa Rai's ಪುತ್ರ Rikki Rai ಫೋಟೋವನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ.